ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಮತ್ತು ಜೀವನದ ದಾರಿಯಲ್ಲಿ ಬೆಳಕನ್ನ ತಂದುಕೊಡಬಲ್ಲಂತಹ, ಜೀವನವನ್ನೇ ಬದಲಿಸಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಇಲ್ಲ ನಾಡಿದ್ದು ಅಂದರೆ ನೋಡಿ, ನವೆಂಬರ್ ಹದಿಮೂರನೇ ತಾರೀಕು ಬುಧವಾರ ವಿವಾಹ ಇದೆ. ತುಳಸಿ ಲಗ್ನ, ತುಳಸಿ ಮದುವೆ, ತುಳಸಿ ಇದೆ. ಈ ದಿನ ನಿಮ್ಮೆಲ್ಲರ ಮನಸ್ಸಿನ ಇಚ್ಛೆಗಳನ್ನ, ಬಯಕೆಗಳನ್ನ, ಕೋರಿಕೆಗಳನ್ನ, ವಿಶ್ಗಳನ್ನ ಫುಲ್ಫಿಲ್ ಮಾಡೋದಕ್ಕೆ ಅತೀ ಶ್ರೇಷ್ಠ ದಿನ. ಹೌದು, ಮನೆಯಲ್ಲಿ ಸಿಗುವಂತಹ ಕೆಲ ಸುಲಭ ವಸ್ತುಗಳನ್ನು ಇಟ್ಕೊಂಡು ಇನ್ನು ಕೆಲವು ವಸ್ತುಗಳನ್ನ ಅಂಗಡಿಗಳಲ್ಲಿ ಅತೀ ಕಡಿಮೆ ಖರ್ಚಿನಲ್ಲಿ ತಂದು ಪೂಜೆ ಮಾಡೋದ್ರಿಂದ ತುಂಬಾ ದಿವಸದಿಂದ ತುಂಬಾ ದಿವಸದಿಂದ ಕೈಗೂಡದೇ ಇರುವಂತಹ ಅತಿ ಕಠಿಣ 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 ಕೆಲಸಗಳನ್ನ ಹೂವಿನ ಹಾರ ಎತ್ತಿದಷ್ಟೇ ಸರಳವಾಗಿ ಕೈಗೂಡಿಸಿಕೊಳ್ಳಬಹುದು ಎನ್ನುವ ವಿಶೇಷ ಸಂಚಿಕೆಯನ್ನ ನಿಮ್ಮ ಮುಂದೆ ತಗೊಂಬಂದಿದ್ದೀನಿ. ಹಾಗಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಜೈ ತುಳಸಿ ಮಾ, ಜೈ ತುಳಸಿ ಮಾತಾ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಆ ಗಿವ್ ಅವೇ ಪ್ರೈಸ್ ಅಲ್ಲಿ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್, ಇನ್ನುಳಿದ ನಾಲ್ಕು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಉಡುಗೊರೆಯಾಗಿ ಕೊಡ್ತಾ ಇದ್ದೀವಿ. ನೀವು ಆ ಬಹುಮಾನವನ್ನ ಗೆಲ್ಲಬೇಕು ಅಂದ್ರೆ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಎಲ್ಲಾ ಸ್ನೇಹಿತರಿಗೂ, ಎಲ್ಲ ಒಂದು ನಿಮ್ಮ ಬಳಗಕ್ಕೂ ಈ ವಿಡಿಯೋವನ್ನ ಶೇರ್ ಮಾಡಿ. ಎಲ್ಲರ ಜೀವನದಲ್ಲಿ ಬೆಳಕಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ತುಳಸಿ ಹಬ್ಬದ ದಿನ ಒಂದು ಮೂರು ಸಿಂಪಲ್ ರೆಮಿಡಿ ಹೇಳ್ಕೊಡ್ತೀನಿ. ಮೂರಾದ್ರೂ ಮಾಡಬಹುದು, ಅಥವಾ ನಿಮಗೆ ಆಗ್ತಾ ಇಲ್ಲ ಅಂದ್ರೆ ಒಂದಾದ್ರೂ ಮಾಡಬಹುದು. ಮಾಡಿ ನೋಡಿ. ಯಾಕೆಂದ್ರೆ ತುಳಸಿ ಹಬ್ಬ ಈ ವರ್ಷ ಕೈ ತಪ್ತು ಅಂದ್ರೆ ಮತ್ತೆ ಒಂದು ವರ್ಷ ಕಾಯ್ಬೇಕು ನೀವು. ಹೌದು, ಮಿಸ್ ಮಾಡ್ಕೋಬೇಡಿ, ಕೈಯಿಂದ ಈ ಸುವರ್ಣ ಅವಕಾಶ ಜಾರಿ ಹೋಗೋದಕ್ಕೆ ಬಿಡಬೇಡಿ. ತುಳಸಿ ಹಬ್ಬದ ದಿನ ಈ ಉಪಾಯ ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಬೆಳಕನ್ನ ತಂದುಕೊಳ್ಳಿ. ಈ ಕೆಲಸನೇ ಆಗ್ತಾ ಇಲ್ಲ ಗುರುಗಳೇ, ನಾವು ಏನ್ ಮಾಡಿದ್ರೂ ಆಗ್ತಾ ಇಲ್ಲ ಅನ್ನೋ ಕೆಲಸಗಳು ಕೂಡ ತುಳಸಿ ಹಬ್ಬದ ದಿನ ನಾನು ಹೇಳುವಂತ ರೆಮಿಡಿಯನ್ನ ಮಾಡ್ಕೊಂಡ್ರೆ ಒಂದೇ ವಾರದಲ್ಲಿ ಶುಭ ಸಮಾಚಾರ, ಒಂದೇ ವಾರದಲ್ಲಿ ಧನಲಾಭ, ನೀವು ಕೇಳಿದ್ದೆಲ್ಲ ಆಗತ್ತೆ. ಏನ್ ಮಾಡ್ಕೋಬೇಕಪ್ಪ ಅಂತಂದ್ರೆ ನೋಡಿ, ನಾನು ಫೋಟೋದಲ್ಲಿ ತೋರಿಸ್ತೀನಿ. ಸಾಮಾನ್ಯವಾಗಿ ತುಳಸಿ ಹಬ್ಬದ ದಿನ ಉತ್ತರ ಭಾರತದ ಕಡೆಗೆ ಈ ಒಂದು ಪದಾರ್ಥಗಳನ್ನ, ಅಂದರೆ ಅವ್ರೇನ್ ಹೇಳ್ತಾರೆ ಅಂದ್ರೆ ಸೋಲಾ ಸಿಂಗಾರ್ ಅಂತ ಹೇಳ್ತಾರೆ. ಅಂದ್ರೆ ಹದಿನಾರು ಬಗೆಯ ಶೃಂಗಾರದ ವಸ್ತುಗಳು, ಮುತ್ತೈದೆಯ ಹೆಣ್ಣು ಮಗಳು ತನ್ನ ಶೃಂಗಾರಕ್ಕೆ ಬಳಸಿಕೊಳ್ಳುವಂತ ಹದಿನಾರು ರೀತಿಯ ವಸ್ತುಗಳು ಯಾವುವು ನೋಡಿ. ಇವೆಲ್ಲ ಪದಾರ್ಥಗಳು, ಈಗ ನಾನು ತೋರಿಸುವಂತ ಪದಾರ್ಥಗಳು ನಿಮಗೆ ದೇವರ ಒಂದು ಪೂಜೆಯ ಸಾಮಗ್ರಿಗಳು ಸಿಗುವಂತ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಒಂದು ಇಷ್ಟೇ ಇಷ್ಟೇ ಒಂದು ಅಂಗೈಯಗಲದ ಚಿಕ್ಕದಾಗಿ ಆ ಒಂದು ಎಲ್ಲ ವಸ್ತುಗಳನ್ನ ಪ್ಯಾಕ್ ಮಾಡಿರ್ತಾರೆ. ಅರಿಶಿಣ, ಕುಂಕುಮ, ಕಾಡಿಗೆ, ಚಿಕ್ಕದು ಒಂದು ಇಷ್ಟೇ ಇಷ್ಟು ಒಂದು ಎರಡು ಇಂಚು ಹಣಿಗೆ, ಬಾಚಣಿಕೆ, ಕುಂಕುಮ, ಬಿಂದಿ ಇವೆಲ್ಲವನ್ನ ಹಾಕಿ ಅದರಲ್ಲಿ ಒಂದು ಇಷ್ಟೇ ಚಿಕ್ಕ ಪ್ಯಾಕ್ ಮಾಡಿರ್ತಾರೆ. ಶೃಂಗಾರದ ವಸ್ತುಗಳು ನೋಡಿ ಈ ತರ ಎಲ್ಲ ಇರುತ್ತೆ ಅದರಲ್ಲಿ. ನೋಡಿ ಇಲ್ಲಿ ಚಿಕ್ಕ ಬಾಚಣಿಕೆ ಕಾಣ್ತಾ ಇದೆ, ಚಿಕ್ಕ ಮಿರರ್ ಸಿಗತ್ತೆ, ಅದೇ ರೀತಿ ಸೆಂಟ್ ಸಿಗತ್ತೆ ಚಿಕ್ಕದು. ಅದರಲ್ಲಿ ನೇಲ್ ಪಾಲಿಶ್ ಆಗ್ಲಿ, ಪೌಡರ್ ಆಗ್ಲಿ, ಬಳೆ ಆಗ್ಲಿ, ಬಿಂದಿ ಆಗ್ಲಿ, ಆಮೇಲೆ ನೋಡಿ ಇಲ್ಲೆಲ್ಲ ವಸ್ತುಗಳು ಸಿಗುತ್ತೆ. ಮೆಹಂದಿ, ಇದಕ್ಕೆ ಚುನರಿ ಅಂತ ಹೇಳ್ತಾರೆ, ಕೆಂಪು ಚುನರಿ ಅಂತ ಹೇಳ್ತಾರೆ. ಈ ಎಲ್ಲ ವಸ್ತುಗಳು ಹದಿನಾರು ರೀತಿಯ ಶೃಂಗಾರದ ವಸ್ತುಗಳು ಪ್ಯಾಕೆಟ್ ಸಿಗುತ್ತೆ ಅಂಗಡಿಯಲ್ಲಿ. ಇದನ್ನು ತಗೊಂಡು ಮನೆಗೆ ಬರಬೇಕು. ನೋಡಿ ಇಲ್ಲೂ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಈ ರೀತಿ ಎಲ್ಲ ಇರುತ್ತೆ. ಅದರಲ್ಲಿ ಗೋಮತಿ ಚಕ್ರ ತಂದ್ರಂತೂ ಬಹಳ ಶ್ರೇಷ್ಠ. ತುಳಸಿ ಪೂಜೆಯ ದಿನ ನೀವು ಗೋಮತಿ ಚಕ್ರ ಇಟ್ಟರೆ ಬಹಳ ಶ್ರೇಷ್ಠ. ನೋಡಿ ಚಿಕ್ಕ ಒಂದು ಕನ್ನಡಿ ಇದೆ, ಪೌಡರ್ ಇದೆ, ನೇಲ್ ಪಾಲಿಶ್ ಇದೆ. ಒಬ್ಬ ಮುತ್ತೈದೆ ಸ್ತ್ರೀ ಏನೆಲ್ಲ ವಸ್ತುಗಳನ್ನ ತಮ್ಮ ಅಲಂಕಾರಕ್ಕಾಗಿ ಬಳಕೆ ಮಾಡ್ತಾರೆ, ಆ ಎಲ್ಲ ವಸ್ತುಗಳ ಪ್ಯಾಕೆಟ್ ಅನ್ನ ತಗೊಂಡ್ಬರ್ಬೇಕು. ಯಾವತ್ತು ತುಳಸಿ ವಿವಾಹದ ದಿನ, ನಾಳೆ ಇಲ್ಲ ನಾಡಿದ್ದು ಹದಿಮೂರನೇ ನವೆಂಬರ್ ಬುಧವಾರ ತುಳಸಿ ಹಬ್ಬ ಇದೆ. ಅಂಗಡಿಯಿಂದ ಆ ವಸ್ತುಗಳನ್ನ ಮನೆಗೆ ತಗೊಂಬನ್ನಿ, ಚಿಕ್ಕದ ಪ್ಯಾಕೆಟ್ ಸಿಗುತ್ತೆ. ಅದನ್ನ ತುಳಸಿ ವಿವಾಹದ ದಿನ, ತುಳಸಿ ಹಬ್ಬದ ದಿನ ಈ ವಸ್ತುಗಳನ್ನ ತುಳಸಿಯ ಗಿಡದ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಮ್ಮ, ಈ ಹದಿನಾರು ರೀತಿಯ ಅಲಂಕಾರಿಕ ವಸ್ತುಗಳು, ಒಬ್ಬ ಮುತ್ತೈದೆ ಸ್ತ್ರೀ ಬಳಸುವಂತಹ ಈ ವಸ್ತುಗಳನ್ನ ನಿನ್ನ ಮುಂದೆ ಇಟ್ಟು ಪೂಜೆ ಮಾಡಿ ನಿನಗೆ ಸಮರ್ಪಣೆ ಮಾಡ್ತೀನಿ, ಆಶೀರ್ವಾದ ಮಾಡು, ಇಂಥ ಕೆಲಸ ನನಗಾಗ್ಬೇಕು, ಕೈಗೂಡಿಸಿಕೊಡು ಅಂತ ಪ್ರಾರ್ಥನೆ ಮಾಡಿ.
ಇಲ್ಲಿ ಏನಾಗತ್ತೆ ಅಂದ್ರೆ, ಅವತ್ತಿನ ದಿನ ಪೂರ್ತಿ ತುಳಸಿ ವಿವಾಹ ಸಾಯಂಕಾಲ ಮಾಡ್ತೀರಿ, ಆ ರಾತ್ರಿ ಪೂರ್ತಿ ಈ ಶೃಂಗಾರದ ಸಾಮಗ್ರಿಗಳು ತುಳಸಿ ಗಿಡದ ಮುಂದೆ ಇದ್ದು ಬಿಡ್ಲಿ, ತುಳಸಿ ವಿವಾಹ ಮಾಡಿದ ಸ್ಥಳದಲ್ಲಿ ಇರ್ಲಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ನಾನ ಆದ ಮೇಲೆ ಈ ಎಲ್ಲ ವಸ್ತುಗಳನ್ನ ಎತ್ಕೊಂಡು ಮರುದಿನ ನೀವು ಮುತ್ತೈದೆ ಸ್ತ್ರೀಗೆ ಈ ವಸ್ತುಗಳನ್ನ ದಾನದ ರೂಪದಲ್ಲಿ ಕೊಡಬೇಕು. ಇದನ್ನ ಯಾರು ಯಾರು ದಾನ ಮಾಡಿದ್ರೆ ಯಾವ ಯಾವ ಫಲ ಸಿಗತ್ತೆ ಅಂತ ಹೇಳ್ತೀನಿ. ಈ ಹದಿನಾರು ರೀತಿಯ ಶೃಂಗಾರದ ಸಾಮಗ್ರಿಗಳನ್ನ ಮದುವೆ ಆಗದ ಹುಡುಗಿ ತುಳಸಿ ವಿವಾಹದ ದಿನ ಇಟ್ಟು ಪೂಜೆ ಮಾಡಿ ನೆಕ್ಸ್ಟ್ ಡೇ ಮುತ್ತೈದೆ ಸ್ತ್ರೀಗೆ, ಮುತ್ತೈದೆ ಹೆಣ್ಮಗಳಿಗೆ ಇದನ್ನ ದಾನ ಮಾಡಿದ್ರೆ ಆ ಮದುವೆ ಆಗಲಾರದಂತ ಹುಡುಗಿಗೆ, ಕಂಕಣ ಭಾಗ್ಯ ಕೂಡಿ ಬರ್ಲಿ ಅಂತ ಕಾಯ್ತಾ ಇರುವಂತ ಹುಡುಗಿಗೆ ಮದುವೆ ಸೆಟ್ ಆಗುತ್ತೆ, ಒಂದೇ ತಿಂಗಳಲ್ಲಿ ಸೆಟ್ ಆಗುತ್ತೆ. ಒಂದು. ಇನ್ನ ಎರಡನೇದ್ದು, ಈ ಹದಿನಾರು ರೀತಿಯ ಶೃಂಗಾರದ ವಸ್ತುಗಳನ್ನ ತುಳಸಿ ಮುಂದೆ ಇಟ್ಟು ತಾಯಿ ತನ್ನ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡಿಕೊಂಡು, ಮಗನಿಗೆ ನೌಕರಿ ಸಿಗ್ಲಿ, ಮಗನಿಗೆ ಮದುವೆ ಸೆಟ್ ಆಗ್ಲಿ, ನಾವು ಮನೆ ಕಟ್ಟಬೇಕು, ಸೈಟ್ ತಗೋಬೇಕು, ವಾಹನ ಕೊಂಡ್ಕೋಬೇಕು, ಏನಾದ್ರೂ ಒಂದು ವಿಷಯನ ಮನಸ್ಸಲ್ಲಿ ಮಾಡಿಕೊಂಡು ಆ ಮನೆಯ ಹೆಣ್ಣುಮಗಳು ಅವು ಈ ವಸ್ತುಗಳನ್ನ ಮರುದಿನ ದಾನ ಮಾಡಿದ್ರೆ ಏನ್ ಕೇಳ್ಕೊಂಡಿರ್ತೀರಾ ಅದೆಲ್ಲ ಈಡೇರುತ್ತೆ. ಅಕಸ್ಮಾತ್ ಈಗ ಹೆಂಡತಿ ಗಂಡನಿಗೋಸ್ಕರ ವಿಶ್ ಕೇಳಿದ್ರೆ ಈ ಎಲ್ಲ ವಸ್ತುಗಳನ್ನ ತುಳಸಿ ಗಿಡದ ಮುಂದೆ ಇಟ್ಟು ನನ್ನ ಗಂಡನ ವ್ಯಾಪಾರ ಅಭಿವೃದ್ಧಿ ಆಗ್ಲಿ, ನೌಕರಿ ಅಭಿವೃದ್ಧಿ ಆಗ್ಲಿ, ಕೆಲಸ ಸಿಗ್ಲಿ, ಮತ್ತೊಂದು ಮಗದೊಂದು ಏನೇ ವಿಶ್ ಮಾಡ್ಕೊಳ್ಳಿ, ಮಕ್ಕಳು ಮಾತು ಕೇಳ್ಕೊಳ್ಳಿ, ಏನೇ ಇದ್ರು ಇದನ್ನ ಈ ರೀತಿ ಪೂಜೆ ಮಾಡಿ ನೀವು ಮರುದಿನ ಮುತ್ತೈದೆ ಪೂಜೆಗೆ ಮುತ್ತೈದೆಗೆ ದಾನ ಮಾಡೋದ್ರಿಂದ ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ನೆರವೇರುತ್ತೆ. ಇದು ಒಂದನೇ ಉಪಾಯ. ಎರಡನೇ ಉಪಾಯ ಹೇಳ್ತೀನಿ ನೋಡಿ. ನೆಲ್ಲಿಕಾಯಿ ದೀಪ ನೀವಿಲ್ಲಿ ನೋಡ್ತಾ ಇರ್ಬೋದು. ವಿಶೇಷವಾಗಿ ನೆಲ್ಲಿಕಾಯಿ ವಿಷ್ಣು ಸ್ವರೂಪ ಅಂತ ಹೇಳ್ತಾರೆ. ವಿಷ್ಣು ಮತ್ತೆ ತುಳಸಿಗೆ ವಿವಾಹ. ಅವತ್ತು ನಾನು ಕತೆ ಹೇಳಿದ್ದೀನಿ, ಎರಡು ದಿವಸದ ಹಿಂದೆ ಒಂದು ತುಳಸಿ ವಿವಾಹದ ಸಂಚಿಕೆ ಮಾಡಿ ಕತೆ ಹೇಳಿದ್ದೀನಿ. ಯಾರು ತುಳಸಿ ವಿವಾಹದ ದಿನ ನೆಲ್ಲಿಕಾಯಿ ಮೇಲಿನ ಭಾಗವನ್ನ ಒಂದ್ ಸ್ವಲ್ಪ ಕಟ್ ಮಾಡಿ ತೆಗೆದುಬಿಟ್ಟು ಬತ್ತಿಯನ್ನ ಇರಿಸಿ ತುಪ್ಪದಲ್ಲಿ ಅದನ್ನ ಅದ್ದಿ ನೆಲ್ಲಿಕಾಯಿ ಮೇಲೆ ಯಾರು ದೀಪವನ್ನ ಬೆಳಗ್ತಾರೋ ನಿಮ್ಮ ಮನೆಯಲ್ಲಿ ವರ್ಷ ಕಳೆಯುವಷ್ಟರಲ್ಲಿ ಮಂಗಳ ಕಾರ್ಯ ನಡೆಯುತ್ತೆ, ಸಾಕಷ್ಟು ಹಣ ಹರಿದು ಬರುತ್ತೆ, ಸಾಲ ತೀರುತ್ತೆ, ಕೈಯಲ್ಲಿ ಹಣ ನಿಲ್ಲುತ್ತೆ, ಮಕ್ಕಳು ಮಾತು ಕೇಳ್ತಾರೆ, ಮನೆಯವರು ಯಾರಾದ್ರೂ ದುಶ್ಚಟಕ್ಕೆ ದಾಸರಾಗಿದ್ರೆ ಅದರಿಂದ ಹೊರಗಡೆ ಬರ್ತಾರೆ, ದಾಂಪತ್ಯದಲ್ಲಿ ವಿರಸ ಬಂದು ಡೈವರ್ಸ್ವರೆಗೂ ಹೋಗಿದ್ರು ಅದು ಕೂಡ ನೀವು ಆ ಡೈವರ್ಸ್ ಅನ್ನೋ ಮಾತೆ ಹೊರಟು ಹೋಗಿ ದಾಂಪ ದಾಂಪತ್ಯದಲ್ಲಿ ಹೊಂದಾಣಿಕೆ ಬರುತ್ತೆ.
ಮನೆ ಕಟ್ಬಿಟ್ಟು ಅರ್ಧಕ್ಕೆ ನಿಂತಿದ್ರೆ ಅದನ್ನ ಪೂರ್ತಿ ಚಾಲನೆ ಮಾಡಿ ಮನೆ ಕಂಪ್ಲೀಟ್ ಮಾಡ್ತೀರಾ, ಕಟ್ಟಿ ಗೃಹ ಪ್ರವೇಶ ಮಾಡ್ತೀರಾ, ಹೊಸ ವಾಹನ ಕೊಂಡ್ಕೋತೀರಾ, ನೀವೇನು ಮನಸ್ಸಿನ ಇಚ್ಛೆ ಕೇಳ್ತೀರಾ ಅದೆಲ್ಲ ನೆರವೇರುತ್ತೆ. ಮಾಡಬೇಕಾಗಿರೋದಿಷ್ಟೇ, ತುಳಸಿಯ ಮೇಲೆ ಸಾರಿ ನೆಲ್ಲಿಕಾಯಿಯನ್ನ ತಂದು ಅದರ ಮೇಲೆ ದೀಪವನ್ನ ಬೆಳಗಬೇಕು, ತುಳಸಿಗೆ ಆರತಿಯನ್ನ ಮಾಡಬೇಕು. ನೋಡಿ, ಇದು ಎರಡನೇ ಉಪಾಯ. ಇನ್ನ ಕೊನೆಯ ಮತ್ತು ಪವರ್ಫುಲ್ ಉಪಾಯ, ಎರಡು ಉಪಾಯ ಹೇಳಿದ್ದೀನಿ ಆಲ್ರೆಡಿ ನಿಮಗೆ. ಹದಿನಾರು ರೀತಿಯ ಶೃಂಗಾರದ ವಸ್ತುಗಳನ್ನು ಅರ್ಪಣೆ ಮಾಡೋದು ಒಂದು, ನೆಲ್ಲಿಕಾಯಿ ದೀಪ ಬೆಳಗೋದು ಎರಡು. ಇನ್ನ ಮೂರನೇ ಉಪಾಯ ನೋಡಿ, ಶುಗರ್ ಕೇನ್ ಜ್ಯೂಸ್, ಕಬ್ಬಿನ ರಸ. ನೋಡಿ, ಈ ಕಬ್ಬಿನ ರಸವನ್ನ ತುಳಸಿ ವಿವಾಹದ ದಿನ ಪೂಜೆಯ ಸಂದರ್ಭದಲ್ಲಿ ಸ್ವಲ್ಪ ಕೈಯಲ್ಲಿ ಹಾಕೋಬೇಕು. ಮನೆಯ ಸದಸ್ಯರು ಎಲ್ಲರೂ ಮಾಡ್ಬೋದು ಇದನ್ನ. ಸ್ವಲ್ಪ ತುಳಸಿಯ ಅಂದ್ರೆ ಕಬ್ಬಿನ ರಸವನ್ನ ಕೈಯಲ್ಲಿ ಹಾಕೊಂಡ್ಬಿಟ್ಟು, ಮಾರ್ಕೆಟಲ್ಲಿ ಸರಳವಾಗಿ ಸಿಗತ್ತೆ ನಿಮಗೆ ಕಬ್ಬಿನ ರಸ ಸಿಗತ್ತೆ, ಅದನ್ನ ತಗೊಂಬಂದ್ಬಿಡಿ. ತಗೊಂಬಂದ್ಬಿಟ್ಟು ಕಬ್ಬಿನ ರಸವನ್ನ ಕೈಯಲ್ಲಿ ಹಾಕೊಂಡು ನಿಮ್ಮ ಗೋತ್ರ ಮತ್ತು ಹೆಸರು ಹೇಳಿಬಿಟ್ಟು ತುಳಸಿಯ ಗಿಡದಲ್ಲಿ ಆ ರಸವನ್ನ ಸಮರ್ಪಣೆ ಮಾಡ್ಬಿಡಿ ಬಲಗೈಯಿಂದ. ಮನಸ್ಸಿನಲ್ಲಿ ಇಚ್ಛೆ ಕೇಳ್ಕೋಬೇಕು, ನನಗೆ ಈ ಕೆಲಸ ಆಗ್ಲಿ, ಈ ಕೆಲಸ ಆಗ್ಲಿ, ಈ ಕೆಲಸ ಆಗ್ಲಿ ಅಂತ ಕೇಳ್ಕೊಂಡು ತುಳಸಿ ರಸವನ್ನ ಕೈಯಲ್ಲಿ ಹಿಡ್ಕೊಂಡು ಅದನ್ನ ಪ್ರಾರ್ಥನೆ ಮಾಡ್ಕೊಂಡು, ಕಬ್ಬಿನ ರಸವನ್ನ ಕೈಯಲ್ಲಿ ಹಾಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಆ ತುಳಸಿಯ ಗಿಡಕ್ಕೆ ಸಮರ್ಪಣೆ ಮಾಡ್ಬಿಡಿ. ನೋಡಿ, ಯಾರು ತುಳಸಿ ವಿವಾಹದ ದಿನ ಕಬ್ಬಿನ ರಸವನ್ನ ಮನೆಗೆ ತಂದು ಕೈಯಲ್ಲಿ ಹಾಕೊಂಡು ಪ್ರಾರ್ಥನೆ ಮಾಡಿ ಕಬ್ಬಿನ ರಸವನ್ನ ತುಳಸಿಗೆ ಸಮರ್ಪಣೆ ಮಾಡ್ತಾರೋ ಅವರ ಎಲ್ಲಾ ಮನಸ್ಸಿನ ಬಯಕೆಗಳು ಈಡೇರುತ್ತೆ. ನೂರಕ್ಕೆ ಸಾವಿರ, ನೂರಕ್ಕೆ ನೂರು ಅಲ್ಲ, ನೂರಕ್ಕೆ ಸಾವಿರ ಬರ್ದಿಟ್ಕೊಳ್ಳಿ. ಇದನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ. ಯಾವುದನ್ನು ಮಿಸ್ ಮಾಡ್ಕೊಂಡ್ರು ತುಳಸಿ ವಿವಾಹದ ದಿನ ಕಬ್ಬಿನ ರಸವನ್ನ ತುಳಸಿಗೆ ಅರ್ಪಣೆ ಮಾಡಿ ನಿಮ್ಮ ಮನಸ್ಸಿನ ಬಯಕೆಗಳನ್ನ ಕೇಳ್ಕೊಳ್ಳೋದನ್ನ ಮಿಸ್ ಮಾಡ್ಕೋಬೇಡಿ. ಆಗ್ಲಾರ್ದಂತ ಕೆಲಸ ಆಗುತ್ತೆ. ಕಠಿಣ ಕಠಿಣ ಆಗ್ತಾನೆ ಇಲ್ಲ ಗುರುಗಳೇ, ಈ ಕೆಲಸ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತಂದವರು ಕೂಡ ಈ ಈ ಒಂದು ಕಬ್ಬಿನ ರಸವನ್ನ ತುಳಸಿಗೆ ಸಮರ್ಪಣೆ ಮಾಡೋದ್ರಿಂದ ನಿಮ್ಮ ಕೆಲಸ ಕೈಗೂಡಿಸ್ಕೋಬಹುದು. ಮಾಡ್ಕೊಳ್ಳಿ. ಅದ್ಭುತವಾದಂತ ಮೂರು ರೆಮಿಡಿ ಹೇಳಿದ್ದೀನಿ, ಮೂರು ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಮೂರಲ್ಲಿ ಒಂದಾದ್ರೂ ಮಾಡ್ಕೊಳ್ಳಿ. ಆದ್ರೆ ಇದು ಮಾತ್ರ, ಇದು ನೋಡಿ, ಈ ಕಬ್ಬಿನ ರಸ ಸಮರ್ಪಣೆ ಮಾಡೋದು ತುಂಬಾ ಪವರ್ಫುಲ್, ತುಂಬಾ ಪವರ್ಫುಲ್. ಮಾಡಿ ನೋಡಿ. ಈ ಮೂರು ಮುತ್ತಿನಂತ ಉಪಾಯ ಹೇಳಿದ್ದೀನಿ ವೀಕ್ಷಕರೇ. ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ ನಮ್ಮ ತಂಡ. ಅದರಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ, ಅಜಿನೋಮೋಟೋ ಇಲ್ಲ, ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಅಡುಗೆ ಮಾಡ್ತಾರೆ. ಗುರುಗಳೇ, ಆ ಚಾನಲ್ ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೀವು ರೆಸಿಪಿ ಟ್ರೈ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.